ಹಲೋ ಸ್ನೇಹಿತರೆ, ಶುಭೋದಯ. Welcome back to the channel. ಹೆಂಗದ್ರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅನ್ಕೊಳ್ತೀನಿ ನೋಡ್ರಿ. ನೋಡ್ರಿ, ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ ನಾನು. ಡೈಲಿ ರುಟೀನ್ ಶೇರ್ ಮಾಡಿದ್ರೆ ಆಯ್ತು ಅಂತ ಹೇಳಿ. ಟೈಮ್ ಬಂದ್ಬಿಟ್ಟು ಒಂದು ಹನ್ನೊಂದು ಇಪ್ಪತ್ತಾಗೈತಿ. ಸೊ ಈಗ ಲಾಗ್ ಸ್ಟಾರ್ಟ್ ಮಾಡ್ಕೊಂಡೆ. ಕಾವೇರಿ ಡ್ಯೂಟಿಗೆ ಹೋಗಾಳ. ಇವತ್ತು ಯಾವ ವಾರಪ್ಪ ಅಂದ್ರೆ ಇವತ್ತು ಥರ್ಸ್ಡೇ, ಇವತ್ತು ಗುರುವಾರ ನೋಡ್ರಿ. ಮತ್ತು ಈಗ ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡೇನಿ. ಬೆಳಗ್ಗೆಯಿಂದ ಕೆಲವೊಂದಿಷ್ಟು ರುಟೀನ್ ಆಯ್ತು ಇಲ್ಲಿವರೆಗೆ. ಕೆಲವೊಂದಿಷ್ಟು ಕ್ಲಿಪ್ಪಿಂಗ್ಸನ್ನು ಇಟ್ಕೊಂಡಿದ್ದೀನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ ಬೆಳಗ್ಗೆಯಿಂದ ಏನೆಲ್ಲ ಆಯ್ತಪ್ಪ ಅಂಥೇಳಿ. ಮತ್ತು ನನಗೆ ಏನಪ್ಪ ಅಂದ್ರೆ ಶೇಂಗಾ ಉಂಡೆ, ಅಂಟಿನ ಉಂಡೆ ಮತ್ತು ಹುರಕ್ಕಿ ಹೋಳಿಗೆ, ಶೇಂಗಾ ಹೋಳಿಗೆ, ಶೇಂಗಾ ಚಟ್ನಿ, ಇಷ್ಟೊಂದು ಆರ್ಡ್ರ್ ಐತಿ. ಸೊ ಅದನ್ನು ಕೂಡ ಪ್ರಿಪೇರ್ ಮಾಡಬೇಕು. ಅದ್ರದ ಕೆಲವೊಂದಿಷ್ಟು ತಯಾರಿಗಳನ್ನು ಮಾಡಿದ್ದೀನಿ ನಾನು. ಅದ್ರ ಜೊತೆಗೆ ಇವತ್ತು ಒಂದು ರೆಸಿಪಿ ಕೂಡ ಐತಿ ನನ್ನ ಲಾಗೊಳಗೆ. ಸೊ ಹಿಂಗಾಗಿ ವಿಡಿಯೋನ ಒಟ್ಟನ್ನು ಸ್ಕಿಪ್ ಮಾಡ್ದಂಗೆ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ನನ್ನ ಚಾನಲ್ನ ಇನ್ನೂವರೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಥವಾ ಫಸ್ಟ್ ಟೈಮ್ ಯಾರು ನನ್ನ ಚಾನಲ್ ವಿಸಿಟ್ ಮಾಡಿರಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಬಾಜು ಇರುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ಬಿಡ್ರಿ. ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮ್ಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಮತ್ತೆ ಎಲ್ಲರ್ಕಿಂತ ಮುಂಚೆ ನೀವೇ ನನ್ನ ವಿಡಿಯೋನ ನೋಡ್ಬೋದು, ಎಂಜಾಯ್ ಮಾಡ್ಬೋದು ಅಂತ ಹೇಳ್ತೀನಿ ನೋಡ್ರಿ. ಹಾಗೇನ ಮತ್ತು Orders ಎಲ್ಲ ಮತ್ತೆ ಸ್ಟಾರ್ಟ್ ಆಗ್ಯಾವು. ಮತ್ತು ಯಾರೆಲ್ಲ ಸ್ನೇಹಿತರಿಗೆ ಏನಾದರೂ ಬೇಕಿದ್ರೆ ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ. ಸ್ನ್ಯಾಕ್ಸ್ ಆಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಚಟ್ನಿ ಪುಡಿಗಳಾಗಿರ್ಬೋದು, ಮಸಾಲೆ ಖಾರ ಆಗಿರ್ಬೋದು, ಎಲ್ಲನೂ ಕೂಡ ಕಳಿಸ್ಕೊಡ್ತೀನಿ. ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡ್ಬೋದು ಸ್ನೇಹಿತರೆ. ಅದನ್ನು ತಿಳಿಸೋದಿತ್ತು. ಆಮೇಲೆ ಏನೈತಲ್ಲ, ಕಂಪ್ಲೀಟಾಗಿ ಆರಾಮಾಗಿದ್ದೀನಿ. ನೋಡಿದ್ರಿ ಸಾಕಷ್ಟು ಕೆಲವೊಂದಿಷ್ಟು ಜಾತ್ರೆಗಳು, ಫಂಕ್ಷನ್ಸು ಎಲ್ಲನೂ ಅಟೆಂಡ್ ಮಾಡಿದೆ, ಖುಷಿ ಆಯ್ತು. ಇದೊಂದು ಗ್ಯಾಪ್ ಒಳಗೆ ಸ್ವಲ್ಪ ಹುಷಾರನು ಇರಲಿಲ್ಲ, ಅದು ಒಂಚೂರು ಇತ್ತು ಮನಸ್ಸೊಳಗೆ. ಸ್ವಲ್ಪ ಆರಾಮಾದ್ಮೇಲೆ ಎಲ್ಲ ಕಡೆ ಹೋಗಿ ಬಂದೆ. ಭಾಳ ಅಂದ್ರೆ ಬಹಳ ಖುಷಿ ಆಯಿತು. ಎಲ್ಲ ಬ್ಲಾಗ್ಸನ್ನು ನೀವು ಬಹಳ ತುಂಬಾನೇ ಎಂಜಾಯ್ ಮಾಡಾಕತ್ತೀರಿ, ಇಷ್ಟಪಡಾಕತ್ತೀರಿ. ಇದೇ ರೀತಿ ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳ್ತೀನಿ. ಹಿಂಗೆ ಮುಂದುವರಿಲಿ ನಂದು ಚಾನಲ್. ಆದಷ್ಟು ಬೇಗನೆ ಒಂದು ಲಕ್ಷ ಸಬ್ಸ್ಕ್ರೈಬರ್ ಆಗಲಿ ಅನ್ನೋದು ಒಂದು ದೊಡ್ಡ ಕನಸೈತಿ ನನಗೂ ಕೂಡ. ಅದಕ್ಕೋಸ್ಕರ ನಿಮ್ಮೆಲ್ಲರ ಪ್ರೀತಿ ಸಪೋರ್ಟು ಮುಂದುವರಿಲಿ. ಆದಷ್ಟು ಎಲ್ಲರೊಂದಿಗೆ ಶೇರ್ ಮಾಡ್ರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ ಯಾರೆಲ್ಲ ಇದ್ದಾರ ಎಲ್ಲರಿಗೂ ಶೇರ್ ಮಾಡ್ರಿ, ಎಲ್ಲರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕ್ ಹೇಳ್ರಿ ನನ್ನ ಪರವಾಗಿ. ಇದೇ ರೀತಿ ಸಪೋರ್ಟ್ ಇರಲಿ ಅಂತ ಹೇಳಿ. ಮತ್ತು ವಿಡಿಯೋಗಳು ಇಷ್ಟ ಆದರೆ ತಪ್ಪದ ಲೈಕ್ ಕೂಡ ಕೊಡ್ರಿ. ಮತ್ತು ನಿಮ್ಮ ಅಭಿಪ್ರಾಯ ಅನಿಸಿಕೆನ ಕಮೆಂಟ್ ಸೆಕ್ಷನಲ್ಲಿ ತಪ್ಪದ ತಿಳಿಸ್ರಿ. ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಯ್ತು, ಸೊ ಬೇಸಿಗೆಯ ರೆಸಿಪಿಗಳು ನನ್ನ ಬ್ಲಾಗ್ ಒಳಗೆ ನಿಮ್ಗೆ ನೋಡಕ್ಕೆ ಸಿಗ್ತಾವೆ. ಅದಕ್ಕೋಸ್ಕರ ಚಾನಲ್ನ ತಪ್ಪದ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸರಿ ಸ್ನೇಹಿತರೆ,
ಬರ್ರಿ ಸ್ನೇಹಿತರೆ, ಬೆಳಗ್ಗೆಯಿಂದ ಏನೆಲ್ಲ ಆಯಿತು ಶೇರ್ ಮಾಡ್ತೀನಂತೆ. ನೋಡಿರಿ, ರಾತ್ರಿದ ಪಾತ್ರೆ ಏನೈತಿಲ್ಲ ಅರ್ಧ ಅವ್ರ ಜಾಗಕ್ಕೆ ಹಾಕಿನಿ, ಇನ್ನೂ ಅರ್ಧ ಅದಾವು. ಅದ್ರ ಜೊತೆಗೆ ಸಾರಿತ್ತು, ಸ್ವಲ್ಪ ಬಿಸಿ ಮಾಡಿಕೊಂಡೆ, ಹಾಲು ಕಾಯಿಸ್ಕೊಂಡೆ, ಹಾಗೆ ಮತ್ತು ಚಹಾ ಕೂಡ ಮಾಡಿದೆ. ನಾನಿನ್ನೂ ಜೀರಿಗೆ ನೀರು ಹೊರಗಿಟ್ಟೀನಿ, ಮತ್ತು ಅನ್ನಕ್ಕೂ ಇಟ್ಬಿಟ್ಟೆ.
ಡಬ್ಬಿಗೆ ಬೇಕಲ್ರಿ ಬಾಕ್ಸಿಗೆ ಕಾವೇರಿಗೆ. ಸೊ ರೈಸ್ ಮಾಡಕ್ಕೆ ಇಟ್ಟೀನಿ. ಜೀರಿಗೆ ನೀರು ಭಾಳ ಬಿಸಿ ಇತ್ತು, ಹಿಂಗಾಗಿ ಸ್ವಲ್ಪ ಹೊರಗಡೆ ಇಟ್ಟೀನಿ, ಇನ್ನೇನು ಕುಡಿಬೇಕು. ಕಾಕ ಎದ್ರು, ಕಾಕ ಎದ್ಮೇಲೆ ಕಾಕಾಗ ಮತ್ತು ಕಾವೇರಿಗೆ ಚಹಾ ಕೊಟ್ಟೆ. ಕಾವೇರಿನೂ ಎಲ್ಲ ಸ್ವಚ್ಛ ಮಾಡಿ ಈಗ ಏನೈತಿ ಸ್ನಾನಕ್ಕೆ ಹೋಗ್ಯಾಳ್ರಿ ಈಕೆ. ಕಾಕಾರು ಈಗ ಆ ಮನೆಗೆ ಹೋಗ್ತಾರೆ, ಅಂದ್ರೆ ಅಪ್ಪರ ಮನೆಗೆ ಹೋಗಿ ಅಲ್ಲಿ ಹೋಗಿ ಸ್ನಾನ ಮಾಡಿಕೊಂಡು ಟಿಫನ್ ಮಾಡಿಕೊಂಡು ಅವರು ಡ್ಯೂಟಿಗೆ ಹೋಗ್ತಾರೆ ನೋಡ್ರಿ. ಮತ್ತು ನಿನ್ನ ರಾತ್ರಿ ಬರೋ ಮುಂದೆ ಕಾಕಾರ ಕೆಲವೊಂದಿಷ್ಟು ತರಕಾರಿ ತೊಗೊಂಡು ಬಂದಿದ್ರು, ಅವ್ನ ಹಂಗೆ ಇಟ್ಟಿದ್ದೆ. ರಾತ್ರಿ ಲೇಟಾಗಿ ಬರ್ತಾರಲ್ರಿ, ಹಂಗೆ ಇಟ್ಟಿದ್ದೆ. ಇನ್ನು ಬಿಡಿಸ್ಬೇಕು, ಇಲ್ಲಿ ಹೊರಗೆ ಇಟ್ಕೊಂಡಿದ್ದೀನಿ. ವಾತಾವರಣ ಹೆಂಗೈತಿ ಬೆಳಗ್ಗೆ ಬೆಳಗ್ಗೆನ. ಮತ್ತು ನೀರು ಕೂಡ ಇಟ್ಟಿನಿ ನೋಡ್ರಿ ಇಲ್ಲಿ. ಜೀರಿಗೆ ನೀರು ಎದಕ್ಕೆ ಕುಡಿತೀರಿ ಅಂತ ಕೇಳಿದ್ರು. ಜೀರಿಗೆ ನೀರಂದ್ರೆ ಇದು ಜೀರಿಗೆ, ಅಜ್ವಾಯಿನು ಮತ್ತು ದಾಲ್ಚಿನ್ನಿ ಇರ್ತೈತ್ರಿ ಅದ್ರೊಳಗೆ, ಚಕ್ಕೆ ಅಂತ ಏನು ಕರಿತೀವಲ್ಲ ಅದನ್ನು ರಾತ್ರಿ ನೆನ್ ನೀರೊಳಗೆ ನೆನೆಸಿಟ್ಟು ಬೆಳಗ್ಗೆ ಕುದಿಸಿ ಕುಡಿತೀನಿ. ಕೇಳಿದ್ರೆ ವೇಟ್ ಲಾಸಿಗೆ ಅಂತ ಹೇಳಿದೆ ನಾನು. ಹೌದಾ, ಎಷ್ಟು ಕೆ ಜಿ ಕಡಿಮೆ ಆಗಿರಿ ಅಂತ ಕೇಳಿದರು. ನಾನಂತೂ ಏನು ಅದನ್ನು ಚೆಕ್ ಮಾಡ್ಕೊಂಡಿಲ್ಲ, ಬಟ್ ನಾನು ವೇಟ್ ಲಾಸ್ ಆಗೇನೋ ಇಲ್ಲೋ ಗೊತ್ತಿಲ್ಲ, ಗೇನಂತೂ ಆಗಿಲ್ಲ, ಅದಂತೂ ಪಕ್ಕಾ. ಆಮೇಲೆ ಅಂದರೆ ನನಗೆ ಸ್ವಲ್ಪ ಅಜೀರ್ಣ ಸಮಸ್ಯೆ, ಆ್ಯಸಿಡಿಟಿ ಈ ಥರ ಎಲ್ಲ ಸ್ವಲ್ಪ ಅವಾಗವಾಗ ಕಾಣಿಸ್ಕೊಳ್ತಾ ಇತ್ತು. ಬಟ್ ಇದನ್ನು ಕುಡಿಯೋಕತ್ತಾಗಿಂದ ಅದಂತೂ ಕಂಪ್ಲೀಟಾಗಿ ಸ್ಟಾಪ್ ಆಗೈತೆ ಅಂತಲೇ ಹೇಳ್ಬೋದು, ಆರಾಮ್ ಅನಿಸೈತಿ. ಮತ್ತು ರೋಡ್ ನೋಡ್ರಿ ಅರ್ಧಂಬರ್ಧ ಆಗೈತಿ, ಇನ್ನೂ ಮಾಡಬೇಕು, ಫಿನಿಶಿಂಗ್ ಮುಗ್ದಿಲ್ಲ.
ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಐತಿ. ಕಾವೇರಿ ಹೇಳಿದೆ ನಿಮ್ಗೆ ಸ್ನಾನಕ್ಕೆ ಹೋಗ್ಯಾಳ ಅಂಥೇಳಿ. ಆಕೆ ಬಂದು ಪೂಜೆ ಮಾಡೋದ್ರೊಳಗೆ ಅಂದ್ರೆ ನಾ ಏನು ಮಾಡಿಬಿಡ್ತೀನಿ, ಆಕೆಗೆ ಡಬ್ಬಿ ಬಾಕ್ಸ್ ರೆಡಿ ಮಾಡಿ ಡಬ್ಬಿ ಕಟ್ಟಿಟ್ಟು ಮತ್ತು ಟಿಫನ್ ಕೂಡ ಮಾಡಿಬಿಡ್ತೀನಿ. ಆಕೆ ಪೂಜೆ ಮುಗಿಸಿ ಬಂದಾಕೆ ಅಂದ್ರೆ ಟಿಫನ್ ಮಾಡಿಬಿಟ್ಟು ಹೊರಟು ಬಿಡ್ತಾಳೆ. ಅದಕ್ಕೋಸ್ಕರ ಮತ್ತು ಬೆಳಗ್ಗೆ ಬೆಳಗ್ಗೆ ಎದ್ದ ತಕ್ಷಣ ಅದನ್ನ ಮಾಡೋಂಗಿಲ್ಲ, ತಣ್ಣಗಾಗ್ಬಿಡ್ತೈತಿ ತಿನ್ನೋ ಹೊತ್ತಿಗೆ. ಅದಕ್ಕೋಸ್ಕರ ನೋಡಿರಿ ಆಕೆ ಏನು ಈ ಕಡೆ ಸ್ನಾನಕ್ಕೆ ಹೋಗ್ತಾಳ, ಆ ಕಡೆ ಬಂದು ನಾನು ಟಿಫನ್ ಮಾಡ್ಕೊಳ್ತೇನೆ. ಉಪ್ಪಿಟ್ಟು ಮಾಡಿದೆ. ಮತ್ತು ಏನಪ್ಪ ಬಾಕ್ಸಿಗೆ ಇವತ್ತು ಪುಳಿಯೋಗರೆ ಪುಳಿಯೋಗರೆ ಕಲ್ಸಕತ್ತಿದ್ದೆ ನೋಡಿರಿ. ಸಾರು ಇತ್ತು, ಯಾಕೋ ಬೇಡ ಬಿಡು, ಡೈಲಿ ಅನ್ನ ಸಾರು ಅಂದರೂ ಬೋರ್ ಆಗುತ್ತಲ್ರಿ. ಇವತ್ತು ಪುಳಿಯೋಗರೆ ಮಾಡಿ ಕಟ್ಟಿದ್ರಾತು ಕಲಿಸಿ ಅಂತಂದು ಪುಳಿಯೋಗರೆ ನೋಡಿರಿ ಒಗ್ಗರಣೆ ಮಾಡಿ ರೆಡಿ ಇಟ್ಟೀನಿ. ಇನ್ನೇನು ಅದನ್ನು ಹಾಕಿ ಕಲಸಿ ಕಟ್ಟಿಬಿಡೋದು ಅಂಥೇಳಿ.
ಮತ್ತು ಮ ತರಕಾರಿ ಎಲ್ಲ ಬಿಡಿಸಿದೆ, ಕೊತ್ತಂಬರಿ ಇತ್ತು ರೀ ಅದ್ರೊಳಗೆ, ಮತ್ತು ಎಳೆ ದಂಟು ನೋಡ್ರಿ ತೆಗೆದಿಟ್ಟೇನು ಅವನ್ನ. ಎದಕ್ಕಾದರೂ ಮಸಾಲೆ ರುಬ್ಬಕ್ಕಾಗಿರ್ಬೋದು, ಖಾರಕ್ಕಾಗಿರ್ಬೋದು ಬರ್ತೈತಿ, ಚೆನ್ನಾಗಿರ್ತೈತಿ ಫ್ಲೇವರ್. ಹೀಗಾಗಿ ಎತ್ತಿಟ್ಟಿರ್ತೀನಿ ನಾನು. ಇಲ್ಲೇ ಪುಳಿಯೋಗರೆ ಹೇಳ್ದೆ ಎಲ್ಲ, ರೈಸ್ ಉದುರಾಗಿದ್ರೆ ಪುಳಿಯೋಗರೆ ಚೆನ್ನಾಗಿ ಆಗ್ತೈತಿ, ಟೇಸ್ಟಿ ಆಗ್ತೈತಿ. ಸೊ ನಮ್ಮ ಕಾವೇರಿಗೆ ಪುಳಿಯೋಗರೆ ಅಂದ್ರೆ ಭಾಳ ಇಷ್ಟ. ಸೊ ಅವಾಗ ಅವಾಗ ಮಾಡಿರ್ತೀನಿ. ಇವತ್ತಂತೂ ಇದನ್ನ ಮಾಡಿ ಈಗ ಬಾಕ್ಸಿಗೆ ಹಾಕೋದು ನೋಡ್ರಿ. ಬಾಕ್ಸ್ ಅಂತೂ ನೋಡ್ತಾ ಇದ್ರಲ್ಲ, ಒಂದು L K G U K G ಹೋಗೋ ಹುಡುಗರ್ದು ಇದ್ದಂಗೆ ಐತಿ. ನಾನಂತೂ ಅವಾಗ ಅವಾಗ ಬಾಕ್ಸ್ ಬಗ್ಗೆನ ಬೈತಿರ್ತೀನಿ. ಆ್ಯಕ್ಚುಲಿ ಮಾಲ್ ಒಳಗೆ ತೊಗೊಂಡಿದ್ದದ್ದು ತೊಗೊಳ್ಳೋ ಮುಂದೆನೂ ಹೇಳದೆ ನಾನು, ಈಟ ತೊಗೋಬಾರ್ದು, ಎಲ್ಲಿ ಸಾಲ್ಬೇಕು ನಿನಗೆ ಅಂಥೇಳಿ, ಇಷ್ಟ ಸಾಕಂತ ಹೇಳ್ತಾಳೆ. ಅದಕ್ಕೆ ನಾನು ಈ ರೀತಿ ಕಟ್ಟಿರ್ತೇನೆ ನೋಡ್ರಿ, ಕೆಳಗೆ ಹಾಕಿ ಮತ್ತು ಪ್ಲೇಟ್ನಾಗೂ ರೈಸ್ ಹಾಕಿ ಎಲ್ಲಿ ಸ್ವಲ್ಪ ಸ್ವಲ್ಪ ಹಿಡಿತೈತೆ ಸ್ನೇಹಿತರೆ ಅದು, ಅದಕ್ಕೋಸ್ಕರ. ಮತ್ತು ಇಷ್ಟೊಂದು ಪುಳಿಯೋಗರೆ ಉಳೀತು.
ನೋಡೋಣ ಆಕೆ ಏನು ಟಿಫನ್ ಮಾಡ್ತಾಳೋ ಏನೋ ಉಪ್ಪಿಟ್ಟು ತಿಂತಾಳೋ ಗೊತ್ತಿಲ್ಲ. ಪುಳಿಯೋಗರೆ ತಿಂತೇನೆ ಅಂದ್ರೆ ಅದನ್ನು ತಿನ್ನಲಿ, ಇಲ್ಲ ಅದನ್ನು ಉಪ್ಪಿಟ್ಟು ತಿಂತೇನೆ ಅಂದ್ರೆ ತಿನ್ನಲಿ. ಬಾಕ್ಸ್ ಅಂತೂ ಕಟ್ಟಿ ಇಲ್ಲೇ ಇಟ್ಬಿಡ್ತೀನಿ ನಾನು, ಯಾಕಂದ್ರೆ ಆಕೆ ಬ್ಯಾಗ್ ಇಲ್ಲೇ ಇರ್ತೈತಿ. ರಂಗೋಲಿದು ಯಾಕೋ ಇವತ್ತು ಇಲ್ಲಿ ಇಟ್ಟಿದ್ಲು, ಅದನ್ನು ಅದ್ರ ಜಾಗಕ್ಕೆ ಇಟ್ಟೆ. ಕದ್ದಿಂದ ಇಟ್ಟಿರ್ತೀವಿ. ಮತ್ತು ಇದ್ರೊಳಗೆಲ್ಲ ಕಲರ್ಸ್ ಇರ್ತಾವೆ ರೀ. ಮತ್ತು ಎಕ್ಸ್ಟ್ರಾ ಕಲರ್ಸ್ನು ನೆನಪಾದಾಗ ತಂದು ಇಟ್ಕೊಂಡ್ಬಿಟ್ಟಿರ್ತೀನಿ ನಾನು. ಒಂದೊಂದು ಸಲ ನೆನಪಾಗಂಗಿಲ್ಲ ರೀ, ರಂಗೋಲಿ ಆಗಿರ್ಬೋದು ಕಲರ್ ಆಗಿರ್ಬೋದು. ಸೊ ನೆನಪಾದಾಗ ತಂದು ಇಟ್ಬಿಟ್ಟಿರ್ತೀನಿ. ಮತ್ತು ಇನ್ನೇನು ಹಬ್ಬಗಳು ಬರ್ತಾವೆ ಕಲರ್ಫುಲ್ ಆದ ರಂಗಲ ರಂಗೋಲಿನ ಬಿಡಿಸ್ಬೋದು ಅಂಥೇಳಿ. ಮತ್ತು ಈಗಿನ್ನೂ ಒಂಬತ್ತು ಗಂಟೆ ಆಗಿಲ್ಲ, ಬಿಸಿಲು ನೋಡ್ರಿ ಹೆಂಗೈತಿ. ಇದ್ರ ಜೊತೆಗೆ ಅಂದ್ರೆ ನಾ ಏನು ಮಾಡಿದೆಪ್ಪ ಅಂದ್ರೆ ಉತ್ತತ್ತಿದ ಬೀಜ ಬಿಡಿಸಿಟ್ಕೊಂಡೆ ನೋಡ್ರಿ. ನೋಡ್ತಾ ಇರ್ಬೋದು, ಎಲ್ಲ ಬೀಜ ಕ ತೆಗ್ದೀನಿ. ಅಂಟಿನ ಉಂಡೆ ಆರ್ಡ್ರ್ ಐತೆ ಅಂತ ಹೇಳಿದೆ. ಅಂಟಿನ ಉಂಡೆಗೆ ಉತ್ತತ್ತಿ ಬೇಕೇ ಬೇಕು, ಒಣ ಖರ್ಜೂರ. ಅದಕ್ಕೋಸ್ಕರ ನಾನು ಫ್ರೀ ಇದ್ದಾಗ ಸ್ವಲ್ಪ ಈ ಥರ ಬೀಜ ಬಿಡಿಸಿ ಇಟ್ಕೊಂಡ್ಬಿಟ್ಟಿರ್ತೀನಿ. ನನಗೆ ಯಾವಾಗ ಬೇಕು ಅವಾಗ ಅದನ್ನು ನಾನು ಮಿಕ್ಸಿಯಲ್ಲೇ ಪೌಡ್ರ್ ಮಾಡ್ಕೊಳ್ಬೋದು ಅಂಥೇಳಿ. ಈಗೆಲ್ಲ ಬಿಡಿಸೀನಿ, ಇನ್ನೇನು ಇದನ್ನು ಪೌಡ್ರ್ ಮಾಡೋದು ಅಷ್ಟೇ. ಮತ್ತು ಇಲ್ಲೇ ನನ್ನ ತಂಗಿ ಅಂತಲೇ ಹೇಳ್ಬೋದು. ನನ್ನ ತಂಗಿ ಏಜ್ನಕಿನ ಆಕಿನೂ ನಮ್ಮ ತಂಗಿ ಫ್ರೆಂಡ್ ರೇಣುಕಾ ಅಂಥೇಳಿ. ಆಕೆ ಹೆಸರು ರೇಣುಕಾನ. ಮಂಜುಳಾ ಅವ್ರ ಮನೆ ಹಿಂದೆ ಅವ್ರ ಮನೆ ಬರ್ತೈತಿ. ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ ಈಗ ಅವ್ರು. ಸೊ ಅಕ್ಕ ನನಗೇನಾದರೂ ಮನೆ ಕಟ್ಟಕ್ಕೆ ನೀರು ಕಡಿಮೆ ಬಿದ್ದರೆ ನಿನ್ನ ಟಾಕಿ ಒಳಗಿಂದ ತೊಗೊಳ್ತೀವಿ, ಗಾಡಿಯಿಂದ ಟಾಕಿಗೆ ಬಿಡಿಸ್ತೀವಿ, ನಿನ್ನ ಟಾಕಿಯಿಂದ ನಾವು ಮನೆಗೆ ಯೂಸ್ ಮಾಡ್ಕೊಳ್ತೀವಿ ಅಂತ ಕೇಳಕ್ಕೆ ಬಂದಿದ್ಲು. ಸರಿ ಬಿಡವ್ವ ತಗೋ, ನಾವು ಕಟ್ಟು ಮುಂದೆ ನಾವು ಬಾಜುದವ್ರದ ತೊಗೊಂಡಿವಿ, ಒಬ್ರಿಗೊಬ್ರು ಆಗೋದಲ್ಲ, ಪರವಾಗಿಲ್ಲ ತಗೋರಿ ಬಿಡಿಸ್ರಿ, ನಿಮಗೆ ಯಾವಾಗ ಬೇಕು ಅವಾಗ ನೀರು ತೊಗೊಳ್ರಿ ಅಂತ ಹೇಳಿದೆ. ಇದೇ ಅಲ್ವಾ ಸ್ನೇಹಿತರೆ, ಒಬ್ರಿಗೊಬ್ರು ನಾವು ಹೆಲ್ಪ್ ಆಗೋದಂದ್ರೆ ಹಿಂಗೆ ಮತ್ತೆ ಏನು ಮಾಡೋಕೆ ಬರಂಗಿಲ್ಲ. ಸೊ ಅದೆಲ್ಲ ಮಾತಾಡಿ ಎಷ್ಟೋ ತನಕ ಮಾತಾಡಿದ್ವಿ. ಮಾತಾಡಾದ್ಮೇಲೆ ನಾನು ಒಳಗೆ ಬಂದು ಏನು ಮಾಡಿದೆಪ್ಪ ಅಂದ್ರೆ ಉತ್ತತ್ತಿನ ಪೌಡ್ರ್ ಮಾಡಿಕೊಂಡೆ. ಅದನ್ನು ಮಾಡ್ತಾನೆ ನಾನು ಸಣ್ಣ ಉರಿ ಮೇಲೆ ಶೇಂಗಾ ಕೂಡ ಹುರಿತಾ ಇದ್ದೀನಿ. ಶೇಂಗಾ ಹುರ್ಕೋತ ಮತ್ತು ಬೆಲ್ಲ ಕೂಡ ಜಜ್ಜಿಟ್ಕೊಂಡೆ. ಅಂದ್ರೆ ಅಂಟಿನ ಉಂಡಿಗೆಲ್ಲ ಪ್ರಿಪೇರ್ ಮಾಡಾಕತ್ತೀನಿ ಅಂತಲೇ ಹೇಳ್ಬೋದು. ಮೂರು ಕೆ ಜಿ ಅಂಟಿನ ಉಂಡಿದು ಆರ್ಡ್ರ್ ಇತ್ತು, ಹೀಗಾಗಿ ಅದಕ್ಕೆ ಏನೆಲ್ಲ ಬೇಕು ಎಲ್ಲನೂ ತಯಾರಿ ನಡೆಸಿದ್ದೆ. ಮತ್ತು ಆರ್ಡ್ರ್ ಇಲ್ದಕ್ಕೆ ತುಪ್ಪದ ಡಬ್ಬಿನೂ ಖಾಲಿಯಾಗಿ ಎಲ್ಲ ತೊಳೆದು ಚಕ ಚಕ್ಕ ಆಗಿತ್ತದು. ಅದಕ್ಕೂ ಈಗ ತುಪ್ಪನ ರೀಫಿಲ್ ಮಾಡಿಕೊಂಡೆ ನೋಡಿರಿ. ನಾನು ಬಳಸ್ತೀನಿ ನಂದಿನಿ ತುಪ್ಪ, ಯಾಕಂದ್ರೆ ಸಾಕಷ್ಟು ಸ್ನೇಹಿತರು ಕೇಳ್ತಾ ಇರ್ತೀರಿ ಯಾವ ಆಯಿಲ್ ಯೂಸ್ ಮಾಡ್ತೀರಿ, ಯಾವ ತುಪ್ಪ ಯೂಸ್ ಮಾಡ್ತೀರಿ ಅಂತ. ಸೊ ಆಯಿಲ್ ಬಂದುಬಿಟ್ಟು ಸನ್ಫ್ಲವರ್, ಫ್ರೀಡಮ್ ಆಗಿರ್ಬೋದು, ಧಾರ ಆಗಿರ್ಬೋದು, ಜಮೀನಿ ಆಗಿರ್ಬೋದು, ಯಾವುದು ನನಗೆ ಬೆಸ್ಟ್ ಅನಿಸ್ತೈತೆ ಅದನ್ನು ತಂದಿರ್ತೀನಿ. ಕೆಲವೊಂದು ಸಲ ಫಾರ್ಚೂನ್ ತಂದಿರ್ತೀನಿ, ಬಟ್ ಸನ್ಫ್ಲವರ ಯೂಸ್ ಮಾಡೋದು ನಾನು. ಸೊ ಶೇಂಗಾ ಹುರಿಯೋಕೆ ಟೈಮ್ ಬೇಕು. ಸೊ ಆಲ್ಟರ್ನೇಟಿವ್ ಅದನ್ನು ಒಲೆ ಮ್ಯಾಗ ಇಟ್ಟು ಇವೆಲ್ಲ ಸೈಡ್ ಬೈ ಸೈಡ್ ಕೆಲಸನ ನಾನು ಮಾಡ್ಕೊಳ್ತಾ ಇದ್ದೆ. ಮತ್ತು ತುಪ್ಪ ಕೂಡ ತೋರಿಸ್ತಾ ಇದ್ದೀನಿ. ರೀಫಿಲ್ ಮಾಡಿದ್ದೆ ಒಂದು ಲೀಟ್ರ್ ತುಪ್ಪದ ಕವರ್ ಕೂಡ ಇನ್ನೂ ಅಲ್ಲೇ ಇತ್ತು, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ ನೋಡಿರಿ ಸ್ನೇಹಿತರೆ. ಸೊ ಚೆನ್ನಾಗಿರ್ತೈತಿ ಈ ಒಂದು ತುಪ್ಪ, ನನಗೂ ಕೂಡ ಇಷ್ಟ ಆಗ್ತೈತಿ ಬೇರೆ ತುಪ್ಪಗಳಿಗೆ ಕಂಪೇರ್ ಮಾಡಿದ್ರೆ. ಅದಕ್ಕೂ ಸ್ನೇಹಿತರೆ, ಬೇಸಿಗೆ ಕಾಲ ಅಂತೂ ಶುರು ಆಗ್ಯದ, ಬಿಸಿಲಂತೂ ಸಿಕ್ಕಾಪಟ್ಟೆ ಆಗ್ಯದ. ಈ ಬಿಸಿಲೊಳಗೆ ಊಟ ಸೇರಂಗಿಲ್ಲ, ಊಟ ಅಂದ್ರೆ ಒಲ್ಲೆ ಅನ್ನಿಸ್ತೈತಿ. ಅಂಥ ಊಟಕ್ಕೆ ಒಂದು ರುಚಿಕರವಾದ ಸೈಡ್ ಡಿಶ್ ಅನ್ಬೋದು, ಸಲಾಡ್ ಅನ್ಬೋದು, ಸಿರ್ಕಾ ಆನಿಯನ್ ಅಂಥೇಳಿ ಅದನ್ನು ನಾನಿವತ್ತು ತೋರಿಸ್ಕೊಡಕತ್ತೀನಿ. ತುಂಬಾ ರುಚಿಯಾಗಿರ್ತೈತಿ ಈ ಒಂದು ಸಲಾಡ್.
ಬರ್ರಿ ಮತ್ತೆ ಯಾಕೆ ತಡ ಮಾಡೋದು, ಹೆಂಗೆ ಮಾಡೋದು ಅಂತ ನೋಡಿ ಬಿಡೋಣಂತ.
ಮೊದಲಿಗೆ ಇದಕ್ಕೆ ಮೇನ್ ಅಂದ್ರೆ ಉಳ್ಳಾಗಡ್ಡಿನ ನೋಡ್ರಿ. ಇದಕ್ಕೆ ಆ್ಯಕ್ಚುಲಿ ಪುಟ್ ಪುಟಾಣಿ ಸಣ್ಣ ಉಳ್ಳಾಗಡ್ಡಿ ಆದ್ರೆ ಇನ್ನೂ ಚಲೋ ಅನ್ನಿಸ್ತೈತಿ. ಆದ್ರೆ ನನ್ನ ಹತ್ರ ಇರಲಿಲ್ಲ, ಬಟ್ ಈ ಥರ ಇದ್ದರೂ ಪರವಾಗಿಲ್ಲ. ದೊಡ್ಡ ಉಳ್ಳಾಗಡ್ಡಿನ ಈ ಥರ ದಪ್ಪ ದಪ್ಪಾಗಿ ಹೋಳಾಗಿ ಮಾಡಿಟ್ಕೊಳ್ಬೋದು. ಮತ್ತು ಇದಕ್ಕೆ ಎರಡೆರಡು ಹಸಿಮೆಣ್ಸಿನ್ಕಾಯಿ ಬೇಕಾಗ್ತೈತಿ, ಅದನ್ನು ಕೂಡ ಈ ಥರ ಸೀಳ್ಬೇಕಾಗ್ತೈತಿ ನೋಡ್ರಿ. ಎರಡು ಅಥವಾ ಮೂರು ತೊಗೋಬೋದು, ಪರವಾಗಿಲ್ಲ. ಒಂದೇ ಒಂದು ತುಂಡು ದಾಲ್ಚಿನ್ನಿ ಅಥವಾ ಚಕ್ಕೆ ಅಂತ ಹೇಳ್ಬೋದು. ಇದು ಆಪ್ಷನಲ್ ರೀ, ಬೇಕಿದ್ರೆ ಹಾಕ್ಕೋಬೋದು, ಬೇಡಿದ್ರೆ ಸ್ಕಿಪ್ ಮಾಡ್ಬೋದು. ಬಟ್ ಫ್ಲೇವರ್ ಚೆನ್ನಾಗಿರ್ತೈತಿ ಇದನ್ನು ಹಾಕಿದ್ರೆ, ಅದಕ್ಕೋಸ್ಕರ. ಮತ್ತು ಇದಕ್ಕೆ ಮೇನ್ ಅಂದ್ರೆ ಒಂದು ಪುಟಾಣಿ ಬೀಟ್ರೂಟ್, ಬೀಟ್ರೂಟನ್ನು ಮ್ಯಾಲಿನ ಸಿಪ್ಪೆ ಎಲ್ಲ ತೆಗೆದು ಈ ಥರ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೋಬೇಕಾಗ್ತೈತಿ ನೋಡ್ರಿ ಸ್ನೇಹಿತರೆ. ನಂತರದಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು ಬೇಕಾಗ್ತೈತಿ. ಆಮೇಲಿನ ಸ್ವಲ್ಪ ಸಕ್ಕರೆ ಕೂಡ ಬೇಕಾಗ್ತೈತಿ ಸ್ನೇಹಿತರೆ. ಮತ್ತು ಮೇನ್ ಅಂದರೆ ಇದು ಸಿರ್ಕಾ ಆನಿಯನ್ ಸಲಾಡ್ ಆದ್ರಿಂದ ಸಿರ್ಕಾ ಸಲುವಾಗಿ ನಮಗೇನಾಗ್ತೈತಿ, ವೆನಿಗರ್ ಬೇಕಾಗ್ತೈತಿ. ಅದಕ್ಕೋಸ್ಕರ ಸ್ವಲ್ಪ ವೆನಿಗರ್ನ ನಾವು ತಗೊಳ್ಬೇಕು. ಎಲ್ಲನೂ ಸಾಮಗ್ರಿ ತೊಗೊಂಡಾಯಿತು. ಇನ್ನು ನಂತರ ಹೆಂಗೆ ಮಾಡೋದು ಅದನ್ನು ಕೂಡ ನಾನು ನಿಮ್ಗೆ ತಿಳಿಸ್ಕೊಡ್ತೇನೆ. ಸಿರ್ಕಾ ಆನಿಯನ್ ಸಲಾಡ್ ಮಾಡೋಕೆ ಒಂದು ಕಾಜಿನ ಭರಣಿ ಅಥವಾ ಈ ಥರ ಬಾಟಲ್ ಅಥವಾ ಬೌಲ್ ಏನಾದರೂ ಇದ್ರೆ ಒಟ್ಟು ಗ್ಲಾಸಿಂದ ಆದ್ರೆ ಚೆನ್ನಾಗಿರ್ತೈತಿ. ಅದನ್ನು ಒಂದು ತೊಗೊಳ್ರಿ. ನಾನು ಇಲ್ಲೇ ಒಂದು ಏನೈತಪ್ಪ ಬಾಟ್ಲ್ ಇತ್ತು, ಅದನ್ನು ತೊಗೊಂಡಿದ್ದೀನಿ. ಜಾರ್ ಅಂತೇವಲ್ಲ, ಗ್ಲಾಸ್ ಜಾರ್, ಅದನ್ನು ತೊಗೊಂಡು ಅದ್ರೊಳಗೆ ನಾವು ಕಟ್ ಮಾಡಿದಂಥ ಉಳ್ಳಾಗಡ್ಡಿನ ಹಾಕ್ಕೋಬೇಕಾಗ್ತೈತಿ. ಅಕಸ್ಮಾತ್ ನೀವು ಪುಟಾಣಿ ಉಳ್ಳಾಗಡ್ಡಿ ತೊಗೊಂಡಿದ್ರೆ ಅದನ್ನು ಸೇರಿಸ್ಕೊಳ್ರಿ. ನಂತರ ನಾ ತೊಗೊಂಡಂಥ ಒಂದು ತುಂಡು ಚಕ್ಕೆ, ಎರಡು ಹಸಿಮೆಣ್ಸಿನ ಹಾಕ್ಕೊಂಡಿದ್ದೀನಿ. ನಂತರ ಇವಿಷ್ಟು ಬೀಟ್ರೂಟ್ ಏನು ಹೆಚ್ಚಿಟ್ಕೊಂಡಿದ್ವಿ, ಎಲ್ಲ ಬೀಟ್ರೂಟನ್ನು ಕೂಡ ಇದ್ರೊಳಗೆ ಹಾಕ್ಕೋಬೇಕಾಗ್ತೈತಿ. ಇದನ್ನೆಲ್ಲ ಹಾಕೊಂಡಾದ ನಂತರ ಎರಡು ಅಥವಾ ಮೂರು ಸ್ಪೂನಷ್ಟು ಸಕ್ಕರೆ ಕೂಡ ನಾವಿಲ್ಲೇ ಹಾಕ್ಕೋಬೇಕಾಗ್ತೈತಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ನಾವು ಹಾಕ್ಕೋಬೇಕಾಗ್ತೈತಿ ಸ್ನೇಹಿತರೆ. ಇದಿಷ್ಟಾದ್ಮೇಲೆ ಇದಕ್ಕೆ ನಾವು ಸಿರ್ಕ ಅಂದ್ರೆ ವೆನಿಗರ್ ಹಾಕ್ಬೇಕಾಗ್ತೈತಿ. ನಾನಿಲ್ಲೇ ಪುಟಾಣಿ ಒಂದು ಬಟ್ಲ ತೊಗೊಂಡಿದ್ದೀನಿ. ಆ ಬಟ್ಲಲ್ಲೇ ಒಂದು ಬಟ್ಲಷ್ಟು ವೆನಿಗರ್ನ ನಾನು ಇಲ್ಲಿ ಸೇರಿಸ್ತಾ ಇದ್ದೀನಿ. ನಾಲ್ಕು ಟೇಬಲ್ ಸ್ಪೂನ್ ಅನ್ಬೋದು. ಟೇಬಲ್ ಸ್ಪೂನ್ ಅಳತೆ ಮಾಡಿದ್ರೆ ನಾಲ್ಕು ಟೇಬಲ್ ಸ್ಪೂನಷ್ಟು ವೆನಿಗರು, ಹಾಗೆ ಒಂದರಿಂದ ಒಂದೂವರೆ ಗ್ಲಾಸಷ್ಟು ನೀರು ಅದನ್ನಷ್ಟು ಹಾಕ್ಕೊಂಡು, ಅಂದರೆ ಇಲ್ಲಾಂದರೆ ಇದಿಷ್ಟು ಮುಳುಗುವಷ್ಟು ನೀರನ್ನು ಹಾಕ್ಕೋಬೇಕು. ವೆನಿಗರ್ ಹಾಕ್ಕೊಂಡು ಅದು ಮುಳುಗಕ್ಕೆ ಎಷ್ಟು ನೀರು ಬೇಕಾಗ್ತೈತಲ್ಲ ಅಷ್ಟು ನಾವು ನೀರನ್ನು ಇಲ್ಲೇ ಸೇರಿಸ್ಕೊಳ್ಬೇಕಾಗ್ತೈತಿ. ಸೇರಿಸ್ಕೊಂಡು ಚೆನ್ನಾಗಿ ಎಲ್ಲನೂ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡೋದನ್ನೋಕ್ಕಿಂತ ಸಕ್ಕರೆ ಕರಗುವವರೆಗೆ ನಾವು ಇದನ್ನು ಚೆನ್ನಾಗಿ ಕೈ ಆಡಿಸಿ ಬಿಡಬೇಕಾಗ್ತೈತಿ. ಇದೆಲ್ಲ ಆದಮೇಲೆ ಇದನ್ನು ನಾವು ಮುಚ್ಚಿ ಒಂದು ದಿವಸ ಹೀಗೇನ ಹೊರಗಡೆ ಇಟ್ಟುಬಿಡಬೇಕು. ಫ್ರಿಜ್ಜಲ್ಲೆಲ್ಲ ಹೊರಗಡೆನೇ ಇಡಬೇಕು. ಒಂದು ದಿವಸ ಆದ ನಂತರ ನಾವು ಇದನ್ನು ಯೂಸ್ ಮಾಡ್ಬೋದು ಸ್ನೇಹಿತರೆ. ಇದು ಮಾಡಿ ಸೈಡಿಗೆ ಇಟ್ಬಿಟ್ಟು ಮತ್ತು ಶೇಂಗಾ ಹುರಿದಿದ್ದೆ ಅಲ್ರಿ, ಅದನ್ನೆಲ್ಲ ಸಿಪ್ಪೆ ಬಿಡಿಸಿ ಶೇಂಗಾನ ನೋಡ್ರಿ ಈ ಥರ ಕೇರಿ ಅಂದ್ರೆ ಸಿಪ್ಪೆ ಸಪ್ರೇಟ್ ಮಾಡಿ ಈ ಥರ ಇಟ್ಕೊಂಡಿದ್ದೀನಿ ನೋಡ್ರಿ. ಸಣ್ಣ ಉರಿ ಒಳಗೆ ಚೆಂದಾಗಿ ಹುರ್ಕೊಂಡ್ರೆ ಎಷ್ಟು ಚೆನ್ನಾಗಿ ಬಂದವು ಶೇಂಗಾ ಬೀಜ. ಇದೇ ರೀತಿಯಾಗಿರಬೇಕು. ಮಾಡಿದ ಅಡುಗೆ ಏನು ರುಚಿ ಆಗ್ತೈತೆ ನೋಡ್ರಿ ಈ ಥರ ಹುರಿದ್ರೆ. ಇಲ್ಲಾಂದ್ರೆ ಫುಲ್ ಸೀದ್ ಹೋಗುವಾಗ ಹುರಿದ್ರೆ ಅದ್ರ ರುಚಿನ ಹೋಗ್ಬಿಡ್ತೈತಿ ಸ್ನೇಹಿತರೆ.
ನೋಡ್ರಿ, ಶುಕ್ರವಾರದ ಪೂಜೆ ಆಗ್ಯದ.
ನಿನ್ನೆ ದಿವಸ ಅಂಟಿನ ಉಂಡೆ ಮಾಡೋಕ್ಕಾಗಲಿಲ್ಲ ಸ್ನೇಹಿತರೆ, ಬೆಲ್ಲ ಅದು ಜಜ್ಜಿ ಇಟ್ಕೊಂಡಿದ್ದೆ ನೋಡಿದ್ರಿ, ಬಟ್ ಇವತ್ತು ಮಾಡತ್ತೀನಿ ನೋಡ್ರಿ.
ಸೊ ನನ್ನೆಲ್ಲ ಸ್ನೇಹಿತರಿಗೆ ಗೊತ್ತೈತಿ ನನ್ನದೊಂದು ಪುಟಾಣಿ ಬಿಸ್ನೆಸ್ ಐತೆ ಅಂತ ಹೇಳಿ. ಆದ್ರೆ ಹೊಸ ಸ್ನೇಹಿತರು ಯಾರಾದರೂ ಸೇರ್ಪಡೆ ಆಗಿದ್ರೆ ಅವ್ರಿಗೆ ಹೇಳ್ತಾ ಇದ್ದೀನಿ, ನಾನು ಒಂದು ಪುಟಾಣಿ ಬಿಸ್ನೆಸ್ಸನ್ನು ಮನೆಯಿಂದನ ಮಾಡ್ತೀನಿ. ಅದರಲ್ಲೇ ಮೇನ್ ಆಗಿ ಡ್ರೈ ಫ್ರೂಟ್ಸ್ ಲಡ್ಡು ಮಾಡ್ತೀನಿ ನಾನು. ತುಂಬಾ ಹೆಲ್ದಿಯಾದ ಒಂದು ಲಡ್ಡು ಇದು. ಎಷ್ಟೊಂದು ಇಂಗ್ರೀಡಿಯೆಂಟ್ಸ್ ಅದಾವ ನೀವು ನೋಡ್ತಾ ಇರ್ಬೋದು ಇಲ್ಲೇ. ಒಂದ್ಸಲ ಹೇಳ್ಬಿಡ್ತೀನಿ, ಡ್ರೈ ಫ್ರೂಟ್ಸ್ ಲಡ್ಡು ನಾ ಮಾಡ್ತೀನಿ, ಅದಕ್ಕೇನೆಲ್ಲ ಬಳಸ್ತೀನಿ ಅಂತ ಹೇಳಿ. ಮೊದಲಿಗೆ ಒಣ ಕೊಬ್ಬರಿ ರೀ, ಇದಂತೂ ಮೇನ್ ಅಂದ್ರೆ ಮೇನ್ ಅಂತ ಹೇಳ್ಬೋದು. ನಂತರ ಇಲ್ಲಿ ಉತ್ತತ್ತಿ, ಒಣ ಖರ್ಜೂರ ಅಂತ ಕೂಡ ಕರೀತಾರ ಉತ್ತತ್ತಿ, ಅದನ್ನ ಬೀಜ ತೆಗೆದು ಈ ಥರ ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಏನೈತಿ ಬೆಲ್ಲ. ಇವೆಲ್ಲ ಮೇನ್ ಮೇನ್ ಅಂದ್ರೆ ಆರೋಗ್ಯಕ್ಕೆ ಭಾಳ ಒಳ್ಳೇದ್ರಿ. ಇದು ಒಂದು ಪುಷ್ಟಿ ಶಕ್ತಿ ಕೊಡುವಂಥ ಒಂದು ಎಲ್ಲ ಪದಾರ್ಥಗಳಿವು ನಮ್ಮ ದೇಹಕ್ಕೆ. ಹಾಗೇನ ಅಂಟು, ಅಂಟು ನೋಡ್ರಿ, ಇದು ಅಂಟು, ಪಿಸ್ತಾ ಚೂರುಗಳು ಮತ್ತು
ಮತ್ತು ಕುಂಬಳಕಾಯಿ ಬೀಜ, ಇದಂತೂ ತುಂಬ ಅಂದ್ರೆ ತುಂಬಾ ಒಳ್ಳೇದ್ರಿ ನಮ್ಗೆ ಆರೋಗ್ಯಕ್ಕೆ.
ಮತ್ತು ಸೂರ್ಯಕಾಂತಿ ಬೀಜ, ಸೂರ್ಯಕಾಂತಿ ಹೂ ಗೊತ್ತಲ್ಲ, ಸನ್ಫ್ಲವರ್, ಅದ್ರ ಬೀಜ. ಆಮೇಲೆ ಏನೈತಿ ಕೇರ್ ಬೀಜ ಅಂತ ಕೂಡ ಕರಿತೀವಿ ಇದಕ್ಕೆ, ಕೇರ್ ಬೀಜ. ಇದು ಕಪ್ಪಾಗಿರ್ತೈತಿ, ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೇರ್ ಬೀಜ. ಮತ್ತು ಗಸಗಸೆ, ಒಂದಿಷ್ಟು ಗಸಗಸೆ, ಕಲ್ಲಂಗಡಿ ಬೀಜ, ಕಲ್ಲಂಗಡಿ ಬೀಜ, ಆಳ್ವಿ. ಆಳ್ವಿನೂ ನಮ್ಮ ಮೂಳೆಗಳನ್ನ ಬಲಿಷ್ಠಗೊಳಿಸ್ತೈತ್ರಿ ತುಂಬಾನ ನಮ್ಗೆ. ಅದ್ರಾಗ ಮೇನ್ ಅಂದ್ರೆ ಹೆಣ್ಮಕ್ಳಿಗೆ ತುಂಬಾನ ನಮ್ಮ ದೇಹವನ್ನ ಗಟ್ಟಿಗೊಳಿಸುವಲ್ಲಿ ಇದು ಒಂದು ಬಹಳ ಅಂದ್ರೆ ಬಹಳ ಉತ್ತಮವಾದ ಒಂದು ಪದಾರ್ಥ ಅಂತಾನೆ ಹೇಳ್ಬೋದು ಆಳ್ವಿ. ಮತ್ತು ಮೇನ್ ಅಂದ್ರೆ ತುಪ್ಪ ರೀ. ಮತ್ತು ನಾನು ಯಾವಾಗಲೂ ಬಳಸುವಂಥ ತುಪ್ಪ ನಂದಿನಿ, ನಂದಿನಿ ತುಪ್ಪನ ನಾನು ಬಳಸಿ ಮಾಡ್ತೀನಿ. ಅದ್ರ ಜೊತೆಗೆ ಇಲ್ಲೇ ಜಾಜಿಕಾಯಿ ಪೌಡರ್ ರೀ, ಇದು ಪರಿಮಳ ಮತ್ತು ರುಚಿ ಎರಡನ್ನೂ ಕೊಡತ್ತ ಜಾಜಿಕಾಯಿ ಪುಡಿ. ಮತ್ತಿಲ್ಲೇ ಬದಾಮಿ ಚೂರುಗಳು, ಬದಾಮನ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಹುರಿಲಿಕ್ಕೆ ಅನುಕೂಲ ಆಗ್ತೈತಿ. ಸೊ ಹಿಂಗಾಗಿ ನೀಟಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತಿಲ್ಲೇ ಗೋಡಂಬಿ, ಗೋಡಂಬಿನೂ ಕೂಡ ಅಷ್ಟೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದು ಏಲಕ್ಕಿ ಪುಡಿ. ಏಲಕ್ಕಿ ಪುಡಿ ಎಲ್ಲರಿಗೂ ಗೊತ್ತು, ಪರಿಮಳದ ರಾಜ ಅಂತನ ಕರಿಬೋದು ಇದಕ್ಕೆ ಏಲಕ್ಕಿ ಪುಡಿ. ಹಾಗೇನ ಒಂದಿಷ್ಟು ಒಣ ಶುಂಠಿ ಪುಡಿನೂ ಕೂಡ ನಾನಿಲ್ಲ ಸೇರಿಸ್ಕೊಳ್ತೀನಿ. ಇದಿಷ್ಟು ಬಳಸಿ ನಾನು ಅಂಟಿನ ಉಂಡೆಯನ್ನ ಮಾಡ್ತೀನಿ. ಸೊ ಎಲ್ಲ ಪದಾರ್ಥಗಳನ್ನ ನಾನೆಲ್ಲ ಇಟ್ಕೊಂಡಿದ್ದೀನಿ. ಇವಿಷ್ಟೂ ಏನ್ ಮಾಡ್ತೀನಿ ಅಂದ್ರೆ ತುಪ್ಪದಲ್ಲೆಲ್ಲ ಹುರಿದು ಉಂಡೆಯನ್ನ ಮಾಡ್ತೀನಿ. ಈ ರೀತಿಯಾದ ಒಂದು ಡ್ರೈ ಫ್ರೂಟ್ಸ್ ಲಡ್ಡು, ಹೆಲ್ದಿಯಾದ ಲಡ್ಡುನು ಕೂಡ ನಾನು ಇದೇ ರೀತಿಯಾಗಿ ಈ ವಿಡಿಯೋ ಸಲುವಾಗಿ ಅಂತಲ್ಲ, ನಾನು ಎನಿ ಟೈಮ್ ಮಾಡೋದು ಇದೇ ಒಂದು ಮೆಥಡಲ್ಲೇ, ಇದೇ ರೀತಿಯಲ್ಲೇ, ಇಷ್ಟೇ ಇಷ್ಟು ಇಂಗ್ರೀಡಿಯೆಂಟ್ಸ್ ಇಂದನೇ ನಾನು ಮಾಡೋದು. ಹಂಗಾಗಿ ಯಾರಿಗಾದ್ರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ಆರ್ಡರ್ ಮಾಡ್ರಿ, ನಿಮಗೂ ಕೂಡ ನಾನು ಫ್ರೆಶ್ ಆಗಿ ಟೇಸ್ಟಿಯಾಗಿ ಮಾಡಿ ಕಳಿಸ್ಕೊಡ್ತೇನೆ. ಮತ್ತೇನಪ್ಪಾ ಅಂತಂದ್ರೆ ಎಲ್ಲ ರೀತಿ ಉಂಡೆ ಮಾಡ್ತೇನೆ. ಅಂದ್ರೆ ಶೇಂಗಾ ಉಂಡೆ ಆಗಿರ್ಬೋದು, ಬೇಸನ್ ಉಂಡೆ ಆಗಿರ್ಬೋದು, ರವೆ ಉಂಡೆ ಆಗಿರ್ಬೋದು, ಅವನು ಕೂಡ ಮಾಡ್ತೀನಿ. ಅದ್ರ ಜೊತೆಗೆ ಕರ್ಚಿಕಾಯಿ, ಶೇಂಗಾ ಹೋಳಿಗೆ, ಹುರಕ್ಕಿ ಹೋಳಿಗೆ ಮತ್ತು ಶಂಕರಪಾಳೆ, ಬದಾಮ್ ಪುರಿ, ಇದಿಷ್ಟುಗಳನ್ನು ಸ್ವೀಟಲ್ಲಿನೂ ಮಾಡ್ತೀನಿ. ಇನ್ನು ಖಾರದಲ್ಲಿ ಬಂದ್ರೆ ಸ್ನ್ಯಾಕ್ಸ್ ಆಗಿ ಚಕ್ಲೆ, ನಿಪ್ಪಟ್ಟು, ಕೋಡ್ಬಳೆನೂ ಮಾಡ್ತೀನಿ. ಮತ್ತು ಒಣ ಅವಲಕ್ಕಿ, ಒಣ ಅವಲಕ್ಕಿ ಚೂಡ ಗೊತ್ತಲ್ಲ, ಅದನ್ನು ಕೂಡ ಮಾಡಿಕೊಡ್ತೀನಿ. ಇದ್ರ ಜೊತೆಗೆ ಚಟ್ನಿ ಪುಡಿಗಳನ್ನು ಮಾಡ್ತೀನಿ. ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಗುರೋಳ ಚಟ್ನಿ, ಪುಟಾಣಿ ಚಟ್ನಿ, ಮೆಂತೆ ಹಿಟ್ಟು ಮತ್ತು ಮಸಾಲೆ ಖಾರ, ಇದನ್ನೆಲ್ಲನೂ ಕೂಡ ನಾನು ಪ್ರಿಪೇರ್ ಮಾಡಿ ಕೊಡ್ತೀನಿ. ಸೊ ಹಾಗಾಗಿ ಯಾರಿಗಾದರೂ ಏನಾದರೂ ಬೇಕಿದ್ದಲ್ಲಿ ಖಂಡಿತವಾಗ್ಲೂ ನನಗೆ ಆರ್ಡ್ರ್ ಮಾಡಿರಿ. ಆರ್ಡ್ರ್ ಹೆಂಗೆ ಮಾಡೋದಪ್ಪ ಅಂದ್ರೆ ಈ ಒಂದು ವಿಡಿಯೋದಲ್ಲಿನೂ ನಿಮ್ಗೆ ನಂಬರ್ ಸಿಗ್ತೈತಿ, ನನ್ನ ಫೋನ್ ನಂಬರ್. ಇಲ್ಲಪ್ಪ ಅಂತಂದ್ರೆ ಈ ವಿಡಿಯೋ ಕೆಳಗೆ ಏನ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಅದರೊಳಗೂ ಕೂಡ ನನ್ನ ಐಟಮ್ಸ್ ಲಿಸ್ಟ್ ಇರ್ತೈತಿ, ಹಾಗೇನ ಫೋನ್ ನಂಬರ್ ಇರ್ತೈತಿ. ನೀವು ಕಾಲ್ ಆದರೂ ಮಾಡಿ ಆರ್ಡ್ರ್ ಮಾಡ್ಬೋದು, ಇಲ್ಲ ವಾಟ್ಸಪ್ ಮುಖಾಂತರ ಆದರೂ ಆರ್ಡ್ರ್ ಮಾಡ್ಬೋದು. ಈ ರೀತಿ ನನಗೆ ಆರ್ಡ್ರ್ ಮಾಡೋ ಮುಖಾಂತರ ನೀವು ನನ್ನ ಬಿಸ್ನೆಸ್ಸಿಗೆ ಮತ್ತು ನನ್ನ ಲೈಫಿಗೆ ಸಪೋರ್ಟ್ ಕೂಡ ಮಾಡ್ದಂಗಾಗತ್ತೆ. ಸೊ ಖಂಡಿತವಾಗ್ಲೂ ಯಾರಿಗಾದ್ರೂ ಏನಾದರೂ ಬೇಕಿದ್ರೆ ಆರ್ಡ್ರ್ ಮಾಡ್ರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಉಂಡೆ ಮಾಡಕ್ಕೆ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಉಂಡೆ ರೆಸಿಪಿ ಅಂತೂ ಸಾಕಷ್ಟು ಸರಿ ಶೇರ್ ಮಾಡಿದ್ದೀನಿ, ಅದಕ್ಕಾಗಿ ಡಿಟೇಲ್ ಆಗಿ ಏನು ಶೇರ್ ಮಾಡಕತ್ತಿಲ್ಲ, ಜಸ್ಟ್ ಇಂಗ್ರೀಡಿಯೆಂಟ್ಸ್ ತೋರಿಸಿದೆ ನಾನು. ಉಂಡೆ ರೆಡಿ ಆದ ತಕ್ಷಣ ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇರ್ತಾವ ಉಂಡೆ ಅಂತ ಹೇಳಿ. ಖಂಡಿತವಾಗ್ಲೂ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮತ್ತೊಂದು ಸಾರಿ ಯಾರಿಗಾದ್ರೂ ಏನಾದರೂ ಬೇಕಿದ್ದಲ್ಲಿ ನನಗೆ ಆರ್ಡರ್ ಮಾಡ್ರಿ ಸ್ನೇಹಿತರೆ. ನಾನು ಫ್ರೆಶ್ ಆಗಿ, ನೀಟಾಗಿ, ರುಚಿಯಾಗಿ, ಶುಚಿಯಾಗಿ ಮಾಡಿ ನಿಮ್ಗೆ ಆದಷ್ಟು ಬೇಗನೆ ಕಳಿಸ್ಕೊಡ್ತೀನಿ. ಸರಿ ಸ್ನೇಹಿತರೆ, ಮತ್ತು ಇದೇ ಥರ ನನ್ನ ಚಾನಲ್ನ ನಿಮಗೆಲ್ಲ ಅಪ್ಡೇಟ್ ಬೇಕಂದ್ರೆ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ಬಾಜು ಇರುವಂಥ ಬೆಲ್ಲೈಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಂಡ್ರಿ ಅಂದ್ರೆ ನಾ ಹಾಕುವಂಥ ಪ್ರತಿಯೊಂದು ರೆಸಿಪಿ ಆಗಿರ್ಬೋದು, ಪ್ರತಿಯೊಂದು ನನ್ನ ಲೈಫ್ ಅಪ್ಡೇಟ್ ಆಗಿರ್ಬೋದು, ನನ್ನ ಫ್ಯಾಮಿಲಿ ಫಂಕ್ಷನು, ಆಮೇಲೆ ಏನಪ್ಪಾ ಅಂದ್ರೆ ಫೆಸ್ಟಿವಲ್ಸ್ ಆಗಿರ್ಬೋದು, ಮತ್ತು ಟ್ರಾವೆಲಿಂಗ್, ನಾ ಯಾ ಟ್ರಾವೆಲಿಂಗ್ನು ತುಂಬ ಇಷ್ಟ, ಸಾಕಷ್ಟು ಪ್ಲೇಸಸ್ನ ನಾನು ಹೋಗ್ತಾ ಇರ್ತೀನಿ. ಆ ಬ್ಲಾಗ್ಸು ಕೂಡ ನಿಮ್ಗೆ ನೋಡಕ್ಕೆ ಸಿಗ್ತಾವೆ, ಎಲ್ಲರ್ಕಿಂತ ಮುಂಚೆ ನೀವು ನೋಡ್ಬೋದು. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೇನೆ ನನ್ನ ವಿಡಿಯೋ, ನನ್ನ ಲಾಗ್ ನಿಮ್ಗೆ ಒಂಚೂರಾದ್ರೂ ಇಷ್ಟ ಆದ್ರೆ ಲೈಕ್ ಕೂಡ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯೊಂದಿಗೆ ಶೇರ್ ಕೂಡ ಮಾಡ್ರಿ. ಬರ್ರಿ, ಹಾಗಿದ್ರೆ ತಡ ಮಾಡೋದ ಬೇಡ, ನಾನು ಉಂಡಿನ ಮಾಡಕ್ಕೆ ಸ್ಟಾರ್ಟ್ ಮಾಡ್ತೀನಿ.
ಸ್ನೇಹಿತರೆ, ಎಲ್ಲ ನೋಡ್ರಿ, ಎಲ್ಲ ಹುರಿದೆ, ತುಪ್ಪದಲ್ಲೆಲ್ಲ ಫ್ರೈ ಮಾಡೀನಿ. ಲಾಸ್ಟಿಗೆ ಒಣ ದ್ರಾಕ್ಷಿ ಹಾಕೀನಿ ನೋಡ್ರಿ. ನೋಡ್ತಾ ಇರ್ಬೋದು ಮಿಕ್ಸರ್ ಎಷ್ಟು ಮಸ್ತ್ ಕಾಣತೈತೆ ಅಂಥೇಳಿ. ಅದಕ್ಕೆ ಇಲ್ಲೇನೈತಿ ಬೆಲ್ಲದ ನಾನು ಬೆಲ್ಲದ ಪಾಕ ಮಾಡಕ್ಕಿಟ್ಟೀನಿ. ಒಂದೇಳಿ ಪಾಕ ಬರಬೇಕಿದೆ, ಅಲ್ಲಿವರೆಗೆ ನಾವು ಇದನ್ನು ಕುದಿಸ್ಬೇಕಾಗ್ತೈತಿ. ಇನ್ನೂ ಬಂದಿಲ್ಲ, ನೋಡ್ತಾ ಇರ್ಬೋದು, ಇನ್ನೊಂದು ಸ್ವಲ್ಪ ಆಗಬೇಕು.
ಸ್ನೇಹಿತರೆ ನೋಡ್ರಿ, ಲಡ್ಡು ರೆಡಿ ಆದವು. ನೋಡ್ತಾ ಇರ್ಬೋದು ಎಷ್ಟು ಮಸ್ತಾಗಿ ರೆಡಿ ಆಗ್ಯಾವ ಅಂತ ಹೇಳಿ.
ಸ್ನೇಹಿತರೆ ನೋಡ್ರಿ, ಇಲ್ಲೇ ನಮ್ಮ ಧಾರವಾಡದವ್ರಿಗೇನ ಒಂದು ಹಾಫ್ ಕೆ ಜಿ ಎಣ್ಣೆ ಹೋಳಿಗೆ ಬೇಕಾಗಿತ್ತು. ಸೊ ಎಣ್ಣೆ ಹೋಳಿಗೆ ಮಾಡಾಕತ್ತೀನಿ ನೋಡ್ರಿ ನಾನು. ಆಲ್ಮೋಸ್ಟ್ ಆಯ್ತು ರೀ, ಹಾಫ್ ಕೆ ಜಿ ಅಷ್ಟೇ ಐತಲ್ಲ, ಸೊ ಅಷ್ಟೇ ಮಾಡಿದೆ. ನೋಡ್ತಾ ಇರ್ಬೋದು ಹೆಂಗೆ ಬಂದಾವ ಅಂತ ಹೇಳಿ. ಎಣ್ಣೆ ಹೋಳ್ಗೆ, ಹುರಕ್ಕಿ ಹೋಳ್ಗೆ ಅಂತೀವಿ ಇದಕ್ಕೆ. ಸೊ ಈ ಕಡೆ ಇಟ್ಟೀನಿ ಎಣ್ಣೆ.
ಲಾಸ್ಟ್ ನೋಡ್ರಿ, ಲಾಸ್ಟ್ ಐತಿ. ಸೊ ಲಾಸ್ಟ್ ಮಾಡಾಕತ್ತಿದ್ದೆ, ನಿಮ್ಮ ಜೊತೆ ಶೇರ್ ಮಾಡಿದೆ. ಇದಾದಮೇಲೆ ಒಂದು ಅರ್ಧ ಕೆ ಜಿ ಶೇಂಗಾ ಹೋಳಿಗೆ ಐತ್ರಿ ಅವ್ರಿಗೇನ. ಹಾಫ್ ಕೆ ಜಿ ಶೇಂಗಾ ಹೋಳ್ಗೆ, ಹಾಫ್ ಕೆ ಜಿ ಎಣ್ಣೆ ಹೋಳ್ಗೆ ಹೇಳ್ಯಾರ ಅವ್ರು. ಇವತ್ತ ಬೇಕಂದಿದ್ರು, ಶುಕ್ರವಾರ ಬೇಕಂದಿದ್ರು. ಹೀಗಾಗಿ ಫ್ರೆಶ್ ಆಗಿ ಮಾಡಾಕತ್ತೀನಿ ರೀ ನಾನು. ಶುಕ್ರವಾರ ಬೇಕಂದ್ರೆ ಅದೇನು ಮಾಡಿಕೊಡೋದೇನ ಎಷ್ಟೊತ್ತು ಅಂತ ಹೇಳಿ. ಇವತ್ತು ಶುಕ್ರವಾರ, ಸೊ ಇವತ್ತ ಮಾಡಾಕತ್ತೀನಿ. ಸಾಯಂಕಾಲ ಕೊಟ್ಟು ಕಳಿಸ್ರಿ ಸಾಕು, ನಾಳೆ ಊರಿಗೆ ಹೋಗೋದೈತಂದಾರ. ಸಾಯಂಕಾಲ ಕೊಟ್ಟು ಕಳಿಸ್ತೀನಿ. ಅದಕ್ಕೆ ಫಸ್ಟ್ ನಾ ಏನು ಮಾಡತ್ತೀನಿ, ಹುರಕ್ಕಿ ಹೋಳ್ಗಿನ ಮಾಡಾಕತ್ತೀನಿ ರೀ. ಇವು ಒಂಚೂರು ಆರ್ಬೇಕಲ್ಲ, ಹಿಂಗಾಗಿ ನಂತರ ಏನೈತಿ ಶೇಂಗಾ ಹೋಳ್ಗಿನೂ ಮಾಡ್ತೀನಿ. ಶೇಂಗಾ ಹೋಳ್ಗಿಗೆ ನಿನ್ನೆ ಶೇಂಗಾ ಹುರಿದೇನು ನೋಡಿದ್ರಿ ನೀವು, ತೋರಿಸಿದ್ದೆ. ಇಲ್ಲೇನೈತಿ ಹಿಟ್ಟು ನೋಡ್ರಿ, ಶೇಂಗಾ ಹೋಳ್ಗಿಗೂ ಬೇಕಲ್ಲ, ಎಕ್ಸ್ಟ್ರಾನು ನಾ ಅದೀನಿ. ಹಿಂಗಾಗಿ ಸೊ ಇದೊಂದು ಲಾಸ್ಟ್ ಐತಿ, ಮುಗಿಸ್ಬಿಡ್ತೇನೆ ಸ್ನೇಹಿತರೆ.
ಸ್ನೇಹಿತರೆ, ಹುರಕ್ಕಿ ಹೋಳ್ಗೆ ಮುಗಿದಾದ್ಮೇಲೆ ಶೇಂಗಾ ಹೋಳ್ಗೆನೂ ಮಾಡಿದೆ. ಮಾಡಿ ಒಂಚೂರು ರೆಸ್ಟ್ ಮಾಡಿದೆ. ಅಷ್ಟ್ರೊಳಗಂದ್ರೆ ತಮ್ಮ ಬಂದ, ತೂಕ ಮಾಡಿ ಕೊಟ್ಬಿಟ್ಟೆ. ಅದನ್ನು ಅಂದರೆ ಶೇಂಗಾ ಹೋಳ್ಗಿದ್ದನ್ನು ವಿಡಿಯೋ ಶೂಟ್ ಮಾಡೋಕ್ಕಾಗಲಿಲ್ಲ. ಅದಾದ ನಂತರ ರಾತ್ರಿ ಊಟಕ್ಕೆ ನೋಡಿರಿ ಹೆಸ್ರು ಕಾಳು ಸಾರು. ಇವತ್ತು ಹೆಸ್ರು ಕಾಳು ಸಾರು ಮಸ್ತಾಗೆ ಹಸಿ ಖಾರ ಹಾಕಿ, ಇದ್ರ ಜೊತೆಗೆ ಅಂದ್ರೆ ರೊಟ್ಟಿ ಮತ್ತು ಅನ್ನಕ್ಕಾಗೋ ರೀತಿನ ದಾಲ್ ಟೈಪ್ ಮಾಡ್ಕೊಂಡಿದ್ದೈತಿ. ಈ ಕಡೆ ರೈಸ್ ಕೂಡ ರೆಡಿ ಐತಿ. ಆಮ್ಯಾಗ ಬಿಸಿ ಬಿಸಿ ಜೋಳದ ರೊಟ್ಟೆ ಕೂಡ ರೆಡಿ ಅದಾವು. ಬಂದುಬಿಡ್ರಿ, ಊಟ ಮಾಡಿಬಿಡೋಣ ಬಿಸಿ ಬಿಸಿಯಾಗಿ. ಎಲ್ಲನೂ ರೆಡಿ ಐತಿ. ಇದ್ರ ಜೊತೆ ಸಲಾಡ್ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಮಂದಿ ಫೇವ್ರೇಟ್ ಅನ್ಬೋದು ಮೆಂತ್ಯ ಸೊಪ್ಪು. ಹೌದು, ನಾವು ಊಟದ ಜೊತೆ ಸಲಾಡಾಗಿ ಹಸಿ ಮೆಂತ್ಯ ಸೊಪ್ಪನ್ನು ತೊಗೊಳ್ತೇವೆ ನೋಡ್ರಿ. ಮತ್ತೇನೈತಪ್ಪ ಅಂದ್ರೆ ನಿನ್ನೆ ದಿವಸ ಸಿರ್ಕಾ ಆನಿಯನ್ ಅಥವಾ ಸಿರ್ಕೆ ವಾಲಿ ಪ್ಯಾಜ್ ಸಲಾಡ್ ಮಾಡಿದ್ದೆ ನಾನು. ಅದನ್ನು ಒಂದು ದಿವ್ಸ ಇಡ್ಬೇಕಂತ ಹೇಳಿ ನಿನ್ನೆ ದಿವಸ ಎಲ್ಲ ರೆಡಿ ಮಾಡಿ ಇಟ್ಟಿದ್ವಿ. ಇವತ್ತು ಈ ರೀತಿಯಾಗಿ ಕಾಣಿಸ್ತಾ ಐತಿ, ನೋಡ್ತಾ ಇರ್ಬೋದು. ಬೀಟ್ರೂಟ್ ಕಲರ್ ಸಖತ್ತಾಗಿ ಬಿಟ್ಟೈತಿ. ಮತ್ತು ನಾವು ಹಾಕಿದಂಥ ಉಳ್ಳಾಗಡ್ಡಿ ಎಲ್ಲ ಕಲರ್ಫುಲ್ಲಾಗಿ ಆಗ್ಯಾವು. ನೋಡ್ತಾ ಇದ್ರಲ್ಲ, ಮಸ್ತ್ ಅಂದ್ರೆ ಮಸ್ತ್ ಕಾಣಕತ್ತವು. ಇವತ್ತೇನೈತಿ, ಇದನ್ನು ಆರಾಮಾಗಿ ನಾವು ಊಟನ ಸಲಾಡ್ ರೂಪದಲ್ಲಿ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ನೀವು ಕೂಡ ಟ್ರೈ ಮಾಡಿರಿ. ಆರಾಮಾಗಿ ನಾವು ಇದನ್ನು ಫ್ರಿಜ್ಜಲ್ಲೇ ನಾವು ಒಂದು ಐದಾರು ದಿವಸ ಇಟ್ಕೊಂಡು ಎಂಜಾಯ್ ಮಾಡಬಹುದು. ಸಖತ್ತಾಗಿರ್ತೈತಿ, ಟೇಸ್ಟಿಯಾಗಿರ್ತೈತಿ. ನೋಡಿದ್ರೂ ನಿಮ್ಗೆ ಗೊತ್ತಾಗ್ತಾ ಇರ್ಬೋದು, ಟೆಂಪ್ಟಿಂಗ್ ಅಂತಲೇ ಹೇಳ್ಬೋದು. ನಮ್ಮ ಕಡೆ ಭಾಗಕ್ಕೆ ಸ್ವಲ್ಪ ಇದು ಕಡಿಮೆ, ಬಟ್ ನಾರ್ತ್ ಸೈಡ್ ಇದನ್ನು ಭಾಳ ಮಾಡ್ತಾರೆ. ನನಗೂ ಕೂಡ ಇಷ್ಟ. ಅದಕ್ಕೆ ನಾನು ಈ ರೆಸಿಪಿನ ನಿಮ್ಗಳ ಜೊತೆ ಶೇರ್ ಮಾಡಿದ್ದೀನಿ. ನೀವು ಕೂಡ ಖಂಡಿತವಾಗ್ಲೂ ಟ್ರೈ ಮಾಡಿರಿ ಸ್ನೇಹಿತರೆ. ಸರಿ ಸ್ನೇಹಿತರೆ, ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡೋಣಂತ, ಮತ್ತೊಂದು ವ್ಲಾಗೊಂದಿಗೆ ಭೇಟಿಯಾಗೋಣಂತ. ಇನ್ನೇನೈತಿ, ಬೇಸಿಗೆ ಸ್ಟಾರ್ಟ್ ಆಗೈತಿ, ಬೇಸಿಗೆಯ ರೆಸಿಪಿಗಳು ನಿಮ್ಗೆ ಸಿಗ್ತಾ ಇರ್ತವು. ಸೊ ಈ ತಪ್ಪದ ಚಾನಲ್ನ ಈಗ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಬಿಡ್ರಿ ಸ್ನೇಹಿತರೆ. ಧನ್ಯವಾದಗಳು.